ಈ ರೀತಿಯಾಗಿ ಮಂಡ್ಯದಲ್ಲಿ ಈಗ ಯಾರು ಯಾರನ್ನ ಕಾಯಿಸಿ ಈ ತರ ಹೊಡಿತಾರೆ ಜನ ಅಂತ ಗೊತ್ತಿಲ್ಲ. ಈಗ ಕಾಯಿಸೋದಂತೂ ಇದೆ ಈ ಬಾರಿ ಚುನಾವಣೆಯಲ್ಲಿ. ಗ್ಯಾರಂಟಿಗಳ ಕೈ ಹಿಡಿಯಲ್ವಾ?
ಏನ್ ಸರ್ ಗ್ಯಾರಂಟಿ ಮಾಡಿದಾರೋ ಎಲ್ಲರನ್ನೂ ಹೆಂಗ್ಸರ್ ತಕ ಒಂದು ಬಿಟ್ಟು ಬಸ್ಸಲ್ಲಿ ಕುಂಡ್ರಿಸಿ ನಮಗೆ ತಾವೇ ಇಲ್ಲ. ನಮ್ ನಮ್ಗೆ ಹ್ಯಾಂಡಿಕ್ಯಾಪ್ಟ್ಗೆ ತಾವಿಲ್ಲ ಬಸ್ಸಲ್ಲೇ. ಹಂಗ್ ಆ ಮಟ್ಟಕ್ಕೆ ಮಾಡೋರು ಕಾಂಗ್ರೆಸ್ನವರು.
ಹೌದಾ? ಹಾ, ನಿಮ್ ಕೂತ್ಕೊಳ್ಳೋಕ್ ಜಾಗನೇ ಇಲ್ಲ ಅಲ್ಲಿ.
ಕೂತ್ಕೊಳ್ಳೋಕ್ ಜಾಗ ಅಲ್ಲ, ನಿಂತ್ಕೋಕ್ಕೂ ಜಾಗ ಇಲ್ಲ, ತಳ್ಬಿಡ್ತಾರೆ ಕೆಳಕ ಹೆಂಗಸ್ರುಗಳೆಲ್ಲ.
ವಾ,
ಆ ಮಟ್ಟ ಆಗದ.
ಹಾ ಹೇಳಿ.
ಕುಮಾರಸ್ವಾಮಿ ಬಂದರೆ ರೈತರು ಒಡವೆ ವಸ್ತ್ರ ಕುಡಿಯೋಕೆ ನೀರಿಲ್ಲ.
ಹಾ ಹಾ
ಚುನಾವಣೆ ಬಂದರೆ ಅವರು ಏನೋ ಒಂದು ಉದ್ಯೋಗ ತಂದ ನಮ್ಮ ರೈತ ಅವನು.
ಹಾ ಹಾ
ಯಾರು ಅವನು? ನಮ್ಮ ರೈತ ಇವರು ಕುಮಾರಸ್ವಾಮಿ.
ಹಾ ಯಾರು? ಹಾ ಹಾ
ಪ್ರತಿಯೊಬ್ಬರಿಗೂ ಬೇಕಾದವನು ಅವನು. ನಿನ್ನ ನನ್ನ ನಿನ್ನೊಬ್ಬರಿಗೆ ನಾನೊಬ್ಬನಿಗೆ ಅಂತಲ್ಲ, ಇಡೀ ದೇಶಕ್ಕೆ.
ಹಾ ಹಾ
ಇವಾಗ ಕುಡಿಯೋಕೆ ನೀರು ಎರಡು ತಿಂಗಳಾಯ್ತು, ಐದು ತಿಂಗಳಾಗಿ ನೀರು ನಿಂತಾಗಿ.
ಹಾ
ನಮ್ಗೆ ಊಟಕ್ಕೆ ಏನು ಮಾಡೋದು? ಕುಡಿಯೋಕೆ ನೀರಿಲ್ಲ. ಹ್ಞೂ
ಈ ಕುಮಾರಸ್ವಾಮಿ ಬಂದ ತಕ್ಷಣ ಕುಡಿಯೋಕ್ ನೀರ್ ಬಂದ್ಬಿಡುತ್ತಾ?
ಏನಾರು ಬರ್ತದ ಮುಂದೆ ಯಾವಾರ ಮಾಡ್ತಾರೆ ಅದೇ ಅಲ್ವಾ?
ಎಲ್ಲಿ ಕಾವೇರಿ ನೀರೇ ಖಾಲಿ ಆಗೋಗ್ಬಿಟ್ಟಿದೆ ಕುಮಾರಸ್ವಾಮಿ ಬಂದ್ರೆ.
ಅವ್ರಿಂದ ಅವರು ಮುಂದೆ ಬೈದ್ರ ಯಾವಾಗಲೂ ನಮ್ಗೆ ತೊಂದರೆ ಆಗಿಲ್ಲ ನಮ್ಮ ರೈತರಿಗೆ.
ಹಾ ಹಾ ಅವ್ರು ಇದ್ದಾಗ.
ಹಾಂ, ಉಣ್ಣೋಕೆ ತಿನ್ನೋಕೆ ಅವ್ರಿದ್ದಾಗ ಅವ್ರು ಯಾವಾಗ ಬಿದ್ದರು ನಮ್ಮ ಕೊಟ್ಟೋದು
ಹಾ ಹಾ ಈ ಗ್ಯಾರಂಟಿ ಗ್ಯಾರಂಟಿಗಳು ಲಾಭ ಆಗಲ್ವಾ ಕಾಂಗ್ರೆಸ್ಗೆ?
ಬರೋದಿಲ್ಲ
ಯಾಕೆ ಹೆಣ್ಮಕ್ಳು ಹಾಕಲ್ವಾ?
ಅವ್ರಿಗೆ ಸಹ. ಈಗ ನಾವೆಲ್ಲ ದನ ಕರೆಲ್ಲ ಸಾಕ್ತೀವಿ ರೈತರು. ಇವಾಗ ನೀನು ಒಬ್ಬ ರೈತ, ನೀವು ಇವಾಗ ಊಟಕ್ಕಿಲ್ದಂಗೆ ಈಗ ನಿಮ್ಮ ಮಾಡಿದ ತಿಂಡಿ ಅಂದ್ಬಿಟ್ಟು ಬಸ್ ಹತ್ತಾರೆ ಅವರು.
ಹಾ ಹಾ ಹಾ
ಯಾರು ಹೆಂಗಸರುಗಳು? ನಮ್ಮ ನಮ್ಮ ಹೆಂಗಸರುಗಳು, ನಿಮ್ಮ ಹೆಂಗಸರು ಅಷ್ಟೇ, ನಮ್ಮ ಹೆಂಗಸರು ಅಷ್ಟೇ.
ಹಾ ಹಾ
ಆಗ ನಮ್ಮ ಮೊದಲಿನ ಒತ್ತಡ ಕೊಡ್ಬೋದು, ಒತ್ತಡ ಮೊದಲನ್ನ ಕೊಡ್ಬೋದು.
ಹಾ ಎಲ್ಲ ಓಡಾಡ್ತಾ ಇದಾರೆ ಹಂಗೆ.
ಆ ರೀತಿ ಯಾವುದು ಅಲ್ಲ ಅವ್ರದ್ದೇ ಫ್ರೀ.
ಹಾ
ನೀನು ದುಡ್ಡು ಕೊಡ್ತಿದ್ದ ತೆಗೆದು ಹೊಟ್ಟಿದ್ದ, ನಿನ್ನ ಜಮೀನು ಕೊಡ್ತಿದ್ದ, ಇಲ್ಲ ಸಾಲ ಒಂದು ಕೊಡ್ತಿದ್ದ, ಏನೋ ಪುಣ್ಯಾತ್ಮ ಹಾಕವ್ರೆ ನಮ್ಮ ತಿರ್ಗಾಡ್ತೀವಿ ಅಂತಾರೆ.
ಹಾ ಹೆಣ್ಮಕ್ಳು ಹಾಕ್ತಾರೆ ಹಂಗಿದ್ರೆ.
ಏನ ಏನಾರ ಹೋಗು ಹಾಕ ಅವ್ರಿಗೆಲ್ಲ ಹಾಕ್ತಾರೆ ಬಿಡಿ.
ಅಲ್ಲ, ಹೆಣ್ಮಕ್ಳು ಹಂಗಿದ್ರೆ ಗಂಡು ಮಕ್ಳು ನೀವು ಹಾಕಲ್ಲ, ನೀವು ಹಾಕಲ್ಲ.
ಭಾಳ ನುಗ್ಗಿದೆ ಬೇಡ, ನಮ್ಮ ಹಾಕೋದೇ ಬೇಡ ಅವ್ರಿಗೆ.
ಏನ್ ಸರ್ ಈ ಸಲ ಎಲೆಕ್ಷನ್ ಹೆಂಗಿದೆ?
ಸರ್ ಏನೇ ಅಲ್ಲಿ ನಮ್ಮ ಮಂಡ್ಯ ಜಿಲ್ಲೆ ಕುಮಾರಸ್ವಾಮಿ ಅವ್ರಿಗೆ ಸೇಫ್ಟಿ.
ಹಾ ಯಾಕೆ ಕುಮಾರಸ್ವಾಮಿ?
ನಮ್ಮ ಸಿ ಸಿ ಎಸ್ ಪುಟ್ಟರಾಜ್ ಅವರು ನೀರಾವರಿ ಸಚಿವರಾಗಿದ್ದಾಗ ಅರವತ್ತೆಂಟು ಅಡಿ ಇದ್ದಲ್ಲೂ ಮಂಡ್ಯ ಜಿಲ್ಲೆ ನೀರು ಬಿಟ್ಟಿದ್ರು.
ಹಾ ಹಾ
ಈಗ ತೊಂಬತ್ತೆಂಟು ಅಡಿ ಇದ್ರು ನೀರು ಬಿಡಲಿಲ್ಲ ಅವರು.
ಹಾ ಹಾ ಹಾ
ಬೆಳೆ ಎಲ್ಲ ಒಣಗ್ತಾ ಇದೆ. ಆಮೇಲೆ ಏನಾಗ್ಬಿಡುತ್ತೆ, ಕಾಂಗ್ರೆಸ್ ಸರ್ಕಾರ ನಾಯಿಗೆ ಬಿಸ್ಕೆಟ್ ಹಾಕ್ಬಿಟ್ಟು ಹೇಳ್ಕೊಯ್ತಾರಲ್ಲ, ಹಂಗೆ ಮಾಡ್ತಾವ್ರೆ ಹೆಂಗಸ್ರುಗಳು.
ಹ್ಮ್
ಹೊಲ ಮನೆ ತನಕ ಇಟ್ಟು ತತ್ತ ಇಲ್ಲ ಅವರು, ಇದ್ದು ಮೇಯ್ತಲ್ಲ ದೇವಸ್ಥಾನ ದಿಂಡ್ರು ಇದಕ್ಕೆ ಅವರು ಫ್ರೀ ಹಾಕ್ಬಿಟ್ರು.
ಹಾ
ದೇವಸ್ಥಾನದಲ್ಲಿ ಉಂಡುಂಡಿ ದುಡ್ಡೆಲ್ಲ ಬತ್ತಾದೆ, ಹತ್ತಂದು ಫ್ರೀ ಕೊಡ್ತಾವ್ರೆ.
ಹಾ ಹಾ
ಇವೆಲ್ಲ ಮಾಡ್ಕೊಯ್ತವ್ರೆ. ಕಾಂಗ್ರೆಸ್ ಸರ್ಕಾರ ನಮ್ಗೆ ಸಲ್ಲುದಿಲ್ಲ ಗುರು.
ಹಾ ಹೆಣ್ಮಕ್ಳು ಹಾಕ್ತಾರೆ.
ನಾವು ಬೇಕಾಗ್ರು ಹಾಕ್ಲಿ ಬಿಡಿ, ಯಾಕೆ ಹಾಕ್ಬಿಟ್ರು? ಗಂಡಿರಲ್ಲಿ ನಾವು ಹಾಕ್ಸ್ಬಿಟ್ಟಮೆ ಬಿಟ್ಟಮೆ ಬಿಡುದಿಲ್ಲ.
ಹಾ ಹಾ ಈಗ ಹೆಣ್ಮಕ್ಳು ಹೇಳಿದ್ರೆ ಹಾಕಲ್ವಾ ನೀವು?
ಆಮೇಲೆ ದನ ಕರುಗಳಿಗೆ ಹುಲ್ಲು ಸೊಪ್ಪು ಸರ್, ನನ್ನ ಸರ್ ನನ್ನ ಹೆಂಡತಿ ಹುಲ್ಲು ಸೊಪ್ಪು ನನ್ನ ಜೊತೆಲಿ ಬಂದು ಕುಯ್ತಿದ್ರು.
ಅಲ್ಲ, ಈಗ ಹೆಣ್ಮಕ್ಳು ಓಟ್ ಹಾಕು ಅಂದ್ರೆ ಹಾಕಲ್ವಾ ನೀವು? ಹಾ
ಫ್ರೀ ಆದ್ಮೇಲೆ ನನ್ನ ಸ್ನೇಹಿತ ಹೋಯ್ತಾಳೆ ಅಂತ ಅವಳು ಹೋಗುದು, ಅವಳು ಹೋಗುದು. ಈಗ ನನ್ನ ಹೆಂಡತಿ ನನ್ನ ಜೊತೆಲಿ ಬಂದು ಎರಡು ಹುಲ್ಲು ಕುಯ್ತಿದ್ದ.
ಹಾ
ಇವೆಲ್ಲ ಬಿಟ್ಮೇಲೆ ಅವಳು ಹೋಯ್ತಾಳೆ, ಈ ಬ್ಯಾಂಕ್ ಚೆಕ್ ಮಾಡ್ತೀನಿ, ಆ ಬ್ಯಾಂಕಲ್ಲಿ ಚೆಕ್ ಮಾಡ್ತೀನಿ, ಎ ಟಿ ಎಮ್ ಅಲ್ಲಿ ನೋಡ್ತೀನಿ, ಬತ್ತಲ್ಲ.
ಕೆಲ್ಸಕ್ಕೆ ಬರ್ತಿಲ್ಲ.
ನಾನು ಹಿಂಗೆ ಟಾಪ್ ಯಾಕೆ ಬಿಸಿಲು ಒಣಗೋಂಗೆ ಆಗದು.
ಸರಿ ಆಯ್ತು.
ಮಾಡಿದ್.
ನೋಡಿ ಇಲ್ಲಿ ಯಾವ ಯಾವ ರೀತಿಯಾಗಿ ಇದು ಕಾಯ್ತಾ ಇದೆಯೋ ಹಂಗೆ ಜನ ಕೂಡ ಕಾದಿದ್ದಾರೆ. ಅದನ್ನ ಈ ಮೇಲ್ಗಡೆಯಿಂದ ಹೊಡೆಯೋದೇನಿದೆಯಲ್ಲ, ಆ ಹೊಡೆಯೋ ಕೆಲಸ ಮಾತ್ರ ಈಗ ಯಾರು ಮಾಡ್ತಾರೆ, ಹೇಗ್ ಮಾಡ್ತಾರೆ ಅನ್ನೋದನ್ನ ನೋಡ್ಬೇಕು. ನಮಸ್ತೆ.
ಹಾ, ನಮಸ್ತೆ. ಯಾರು ಯಾರು ಈ ಸಲ ಗೆಲ್ಲೋದಿಲ್ಲ?
ಗೊತ್ತಿಲ್ಲ ಸರ್, ಓಟ್ ಹಾಕ್ತೀವಿ ಅಷ್ಟೇ. ನಾವು ಯಾರು ಗೆಲ್ತಾರೆ ಯಾವ ಇದು ಹೇಳ್ತಾರೆ ಅದಕ್ಕೆ
ಯಾ ಏನ್ ನೋಡೋಟ್ ಹಾಕ್ತೀರಾ?
ಏನ್ ನೋಡ್ಬಿಟ್ಟು
ಹಾಕ್ತೀವಿ.
ಯಾರು ಹೇಳ್ತಾರೆ?
ಹಾಕ್ತಾರ ಅಂದ್ರೆ ಅವ್ರ ಪ್ಯಾಂಟು ಶರ್ಟು ನೋಡಾಕ್ತಾರ ಸರ್.
ಓಟ್ ಇಂಥದ್ಕೆ ಹಾಕ್ರಿ ಅಂತ ಹೇಳ್ತಾರಲ್ಲ, ಅದಕ್ಕೆ ಹಾಕ್ತೀವಿ ಸರ್.
ಆ
ಅವ್ರ ಪ್ಯಾಂಟು ಶರ್ಟು ನೋಡಾಕ್ತಾರ, ಅವ್ರ ಮೇಕಪ್ ಹಾಕ ಬರೋದ್ ನೋಡಾಕ್ತಾರ. ಹಾ, ಇನ್ನೇನ್ ಹಾಕ್ತಾರ ಎಲ್ಲ ಜನ?
ಹಾ
ಏನ್ ಸಹಾಯ ಮಾಡ್ತಾ ಇದಾರೆ? ಕೆಲವು ಜನಕ್ಕೆ ಜಮೀನ್ ಇರೋರ್ಗೆ ಮಾಡ್ತಾ ಬಿದ್ದಾನ ಲೋಪರ್ ಇದ.
ಹಾ
ಹಾ, ನಮ್ಗೇನ್ ಮಾಡ್ತಾ ಇದ್ದಾನ?
ಹಾ
ಇರೋಂತ ಐಸ್ತಿಯವ್ರಿಗೆ, ಅಣಿನವ್ರಿಗೆ, ಚಿನ್ನದವ್ರಿಗೆ ಚಿನ್ನ ಎಲ್ಲ ಕೊಡಿಸ್ತಾನೆ ಬೇಕಾರೆ.
ಹಾ
ಜೊತೆಲಿ ಹೋದ್ರೆ ನಮ್ಗೇನ್ ಕೊಡಿಸ್ತಾ ಇದ್ದಾನೆ ಅವನು?
ಹಾ
ಕೂಲಿ ಮಾಡಿದ್ರುಂಟು, ಕೂಲಿ ಮಾಡಿದಾರಿಲ್ಲ ನಮ್ಮ ಮನೆಗಳಲ್ಲಿ.
ಹಾ.
ಹಾ, ನಮ್ ಗಂಡ ಮಕ್ಳು ಕುಡ್ಕೊಂಡು ರೋಡ್ಕೊಂಡ್ರೆ ಹೋಯ್ತಾರ, ನಾವೇನ್ ಮಾಡೋದಾಗ?
ಈಗ ಯಾರು ಗೆಲ್ಲೋದು ಯಾರಿಲ್ಲಿ?
ಅಯ್ಯ, ಯಾವ ಬಡ್ಡಿ ಗೆಲ್ಲಿ ಅವನು. ನಮಗ್ ಬೇಕಾಗಿರೋದು ನಮ್ ಸಹಾಯ, ನಮ್ ದೇಹದಕ್ಕಾಗಂತ ಕಾರ್ಯಗಳು ಬೇಕು ನಮ್ಗ.
ಯಾರು ಮಾಡಿದ್ದಾರೆ?
ಯಾವ ಏನ್ ಮಾಡವ್ನೆ ಅಂತ ಗೊತ್ತಿಲ್ಲ ಸರ್ಕಾರದಲ್ಲಿ.
ಮತ್ತೀಗ ಓಟ್ ಹಾಕೋರು ಯಾರಿಗ್ ನೀವು?
ಅವ್ನ ಯಾವ ಬರ್ಲಿ, ಕೂಡ್ಲು ತಕ ಕೊಚ್ಚೋದು ಒಂದೇ ಈ ಸತಿ, ಕೂಡ್ಲು ತಕ ಕೊಚ್ಚೋದು ಒಂದೇ.
ಹಾ, ಎಲ್ಲಿದೆ ಕೂಡ್ಲು?
ಇಲ್ಲ ಹಿಡ್ದಿಲ್ವಾ ಕರೆಕ್ಟಾಗಿ?
ಇದು ದೊಡ್ಡ ಕೊಚ್ಚೋದೇನಾ?
ಕೊಚ್ಚೋದು ಒಂದೇ ಈ ಸತಿ ಸರ್. ನಮ್ಮ ಮಕ್ಳು ಮರಿಗಳಿಗೆ ಸಹಾಯ ಇಲ್ದೇ ಇದ್ಮೇಲೆ,
ಒಂದ್ ನಿಮಿಷ ಹೇಳಿ.
ನಮ್ಮ ಮಕ್ಳು ಮರಿಗಳಿಗೆ ಸಹಾಯ ಇಲ್ದೇ ಇದ್ಮೇಲೆ, ನಮ್ ಗಂಡ ಮಕ್ಳು ಅಚ್ಚುಕಟ್ಟಾಗಿ ಇಲ್ದೇ ಇದ್ಮೇಲೆ ನಮ್ ಏನ್ ಸರ್ ಇರೋದು?
ಹಾ ಹಾ.
ಒಣಗಪ್ ಕಡ್ಕಂಡಿ ಭೂಮಿ ಒಳಗೆಲ್ಲ ತಿರ್ಗಾಡ್ಕಂಡಿ.
ಈಗ ಈಗ ಸರ್ಕಾರ ಎಲ್ಲ ಕೊಟ್ಟಿಲ್ವಾ ಗ್ಯಾರಂಟಿ?
ಅಯ್ಯ, ನಮ್ಗೇನು ಇನ್ನೂ ಬಂದೇ ಇಲ್ಲ, ನಮ್ಗೆ ಒಂದ್ ರೂಪಾಯಿ ಬಂದಿಲ್ಲ. ಯಾರನ್ನಾರು ಕರ್ಕೊ ಬರ್ಲಿ ಸರ್ಕಾರದವ್ರನ್ನವ್ರು.
ಹಾ,
ಹಾ, ನನ್ಗೆ ಒಂದ್ ರೂಪಾಯಿ ಏನು ಗೊತ್ತಿಲ್ಲ.
ಬಸ್ಸು?
ನಾವು ಬಸ್ಗೆ ನಾವೇನ್ ಆಫೀಸ್ಗೆ ಹೋದಮ್ಮ?
ಹಾ ಹಾ ಹಾ.
ಹಿಡ್ಕ ಇರೋದು ಒಣಕಬ್ಬು, ಬಂದಿರೋದು ಭೂಮಿ ತಾಯಿ ಮೇಲೆ. ನಾವ್ ಯಾವ ಆಫೀಸ್ಗೆ ಹೋದಮ್ಮ ಸರ್? ಬಸ್ಗೆ ಹೋಗಕ್ ನಾವು?
ಊರಿಗೆ ಹೋಗಲ್ವಾ?
ಆಯಾ ಊರು ಪಕ್ಕದಲ್ಲಿ ಎದೆಲ್ಲ ಯಾವ ಊರ್ಗ್ ಹೋಗಮ್ಮ ನಡ್ಕೊಂಡು?
ವರ್ಷಕ್ಕೊಂದ್ ಮೈ ಹೋದಾಗ ಆರು ತಿಂಗ್ಳು ಮೈ.
ಎರಡು ವರ್ಷಕ್ಕೊಂದ್ ಹೋದಮ್ಮ ಇಲ್ವಾ?
ಮತ್ ಏನ್ ಮಾಡ್ಬೇಕಂತೀರಿ ಈಗ?
ಒಟ್ಟಿಗೆ ಏನ್ ಮಾಡಮ್ಮ ಅಂದ್ರೆ ಕೇಳ್ಕೊ ಬಂದಾನ, ನಮ್ ಕರೆಕ್ಟಾಗಿ ಮಾಡ್ತೀನಿ ಅಂದ್ರೆ ಹಾಕೋಣ ಓಟ,
ಹಾ,
ಹಾ, ಅದೇ.
ಇಲ್ಲ ಅಂದ್ರೆ ಕೂಡ್ಲಿರ್ದಿ ಮನೆ ಕೊತ್ತಾರಮ್ಮ.
ತಗೊಂಡ್ ಕೊಚ್ತಾ ಇರೋದೆ.
ಕೊಚ್ಚ ಕೊಚ್ಚೋದ್ ಒಂದೇ ನಿಮ್ಗೆ ಮಾಡಿ ಮನಮ್ಮ ಸಾಯನ ಅಂತ ಬರ್ಬೇಕಲ್ಲ ನಮ್ಮಂತ ಬಡವ್ರು ಕೇಳ್ಕೊಂಡಿ ಅವ್ರು.
ಹಾ
ನಿಮ್ಮಂತ ಎಮ್ ಎಲ್ ಎಗಳು ಹಿಡ್ಕೊಬಿಟ್ಟು ಪ್ಯಾಂಟು ಶರ್ಟ್ ಹಾಕ ಬಂದ್ಬಿಟ್ರ ಅವ್ರು.
ಹೆಂಗ್ಸ್ಗ ಹೆಂಗ್ಸ್ ಮಾಡ್ಬಿಟ್ಟು
ಹಾ.
ಆತ
ಹೆಂಗ್ಸ್ಗ ಗಂಡ್ಸ್ಗ ಮಾಡೋದು ಸಾ.
ನೋಡಿ, ಹಲ್ ಹಲವರಿಗೆ ಈ ಆಕ್ರೋಶ ಇದೆ. ಏನು ಅಂದ್ರೆ ಬರೋರಿಗೆ ಬರ್ತಾ ಇರತ್ತೆ, ನಮಗ್ ಬರೋದಿಲ್ಲ, ಯಾಕೆ ಬರಲ್ಲ? ಇದನ್ನ ಅವ್ರು ಕೇಳ್ತಾ ಇರೋದು. ಇದನ್ನ ಸರ್ಕಾರಗಳು ಆಮೇಲೆ ಜನಪ್ರತಿನಿಧಿಗಳು ಅರ್ಥ ಮಾಡ್ಕೊಳ್ಬೇಕು. ಯಾಕೆ ಮುಟ್ತಾ ಇಲ್ಲ? ತಗೊಳ್ಳೋರೆ ತಗೊಳ್ತಾರೆ, ಯಾಕೆ ಮುಟ್ಬೇಕಾಗಿರೋರ್ಗೆ ಯಾಕೆ ಮುಟ್ತಾ ಇಲ್ಲ? ಇದನ್ನ ಇಲ್ಲಿ ಗೆಲ್ಲುವಂತ ಯಾರೇ ಜನಪ್ರತಿನಿಧಿಗಳು ಇದ್ರು ಕೂಡ ನಿಮ್ ನಿಮ್ ಕ್ಷೇತ್ರದಲ್ಲಿ ಈ ಕೆಲಸಗಳು ಮಾಡ್ಬೇಕು.
ಮಾಡ್ಬೇಕು ಸರ್.
ಯಾವ್ಯಾವ್ದೋ ನಾನು ಅಲ್ಲಿ ಹೋದೆ ಇದನ್ ಮಾಡ್ದೆ ಅದಲ್ಲ, ಇದು ಮುಖ್ಯವಾಗಿ ಬೇಕಾಗಿರೋದು. ನೋಡಿ, ಕೊಯ್ತಾನೆ ಹಿಡ್ಕೊಂಡ್ ಬಿಡ್ತೀನಿ ಅನ್ನೋ ಮಟ್ಟಕ್ಕೆ ಹೋಗ್ತಾರೆ ಅಂತಾರೆ, ಎಷ್ಟು ಆಕ್ರೋಶ ಇರ್ಬೇಕು ನೋಡಿ ಅವ್ರಿಗೆ.
ಆದ್ರೆ ಸರ್ ನಿಮ್ಮಂತವ್ರನ್ನ ಕರ್ಕತಾರೆ ಅವರು.
ನೋಡೋಣ ಏನಾಗುತ್ತೆ, ಯಾವ ರೀತಿ ಆಗಾಗ್ತಾರೆ. ಈಗ್ಲಾದ್ರೂ ಬದಲಾವಣೆ ಆಗಿ ಜನಪ್ರತಿನಿಧಿಗಳು.